ಹೈ ವಿದ್ಯಾರ್ಥಿಗಳೇ, ನಾಳೆ ನಡೆಯುವಂತಹ ಒಂದು ಪೂರಕ ಪರೀಕ್ಷೆಯ ಎರಡು ರಾಜ್ಯಶಾಸ್ತ್ರದ ಒಂದು ವಿಷಯದಿಂದ ಇಂಪಾರ್ಟೆಂಟ್ ವಿಡಿಯೋ ಇಲ್ಲಿ ನಾನು ಕೊಡ್ತಾ ಇದ್ದೇನೆ. ಈ ಒಂದು ವಿಡಿಯೋದಲ್ಲಿ ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನು ನಾನು ಇಲ್ಲಿ ಹೇಳಿಕೊಡ್ತಾ ಇದ್ದೇನೆ. ಬನ್ನಿ ಕೊನೆವರೆಗೂ ನೋಡಿ, ಯಾಕಂದರೆ ನಿಮ್ಮ ಟೀಚರ್ಸ್ ಸರ್ಗಳು ನಿಮಗೆ ನೋಟ್ಸ್ ಕೊಟ್ಟರು ಕೂಡ ಈ ನೋಟ್ಸ್ ಜೊತೆಗೆ ಈ ಒಂದು ವಿಡಿಯೋದಲ್ಲಿರುವಂಥ ಪ್ರಶ್ನೆಗಳು ತುಂಬ ಇಂಪಾರ್ಟೆಂಟ್ ಇರ್ತವೆ. ಈ ವಿಡಿಯೋ ಕೊನೆವರೆಗೂ ನೋಡಿದರೆ ನೀವು ಪಕ್ಕಾ ಪಾಸ್ ಆಗ್ತೀರಾ. ಬನ್ನಿ, ಭಾರತ ಯಾವಾಗ ಸ್ವಾತಂತ್ರ್ಯವಾಯಿತು? ಭಾರತವು 1947 ಆಗಸ್ಟ್ 15ರಂದು. ಇದೊಂದು ಪ್ರಶ್ನೆ ಸಿಲ್ಲಿಯಾಗಿ ಕೇಳ್ತಾರೆ ನಿಮಗೆ, ಯಾಕಂದರೆ ಎಷ್ಟೋ ಜನರಿಗೆ ಇದೇ ಗೊತ್ತಿರೋದಿಲ್ಲ. ಬನ್ನಿ, ಇದು ತುಂಬ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ. ಡಯಾರ್ಕಿ ಎಂದರೇನು? ದ್ವಿಸರ್ಕಾರ ಪದ್ಧತಿ. ಶಾಸನಾತ್ಮಕ ಆಯೋಗವನ್ನು ಏಕೆ ರಚಿಸಲಾಯಿತು? 1990ರ ಕಾಯ್ದೆಯನ್ನು ವಿಮರ್ಶಿಸಿ ವರದಿ ನೀಡಲಿಕ್ಕೆ ರಚಿಸಲಾಯಿತು. ನೆಕ್ಸ್ಟ್, ಮೂರನೇ ದುಂಡು ಮೇಜಿನ ಸಮ್ಮೇಳನ ಯಾವಾಗ ನಡೆಯಿತು? 1932ರಲ್ಲಿ ನಡೆಯಿತು. 1947ರ ಭಾರತ ಸ್ವಾತಂತ್ರ್ಯ ಕಾಯ್ದೆಯ ಒಂದು ಮುಖ್ಯಾಂಶವನ್ನು ಬರೀರಿ ಅಂದರೆ 15ನೇ ಆಗಸ್ಟ್ 1947ರಂದು ಭಾರತ ಮತ್ತು ಪಾಕಿಸ್ತಾನ ಎಂಬ ಎರಡು ಸ್ವತಂತ್ರ ಡೊಮಿನಿಯನ್ಗಳನ್ನು ಸ್ಥಾಪಿಸಲು ಈ ಕಾಯ್ದೆಯು ಅವಕಾಶ ನೀಡುತ್ತೆ. ಇದು ತುಂಬ ಇಂಪಾರ್ಟೆಂಟ್. ಗಡಿ ರೇಖೆ ಆಯೋಗದ ಅಧ್ಯಕ್ಷರು ಯಾರು? ಸರ್ ಸಿರಿಲ್ ರ್ಯಾಡ್ಕ್ಲಿಫ್ ರವರು. ನೆಕ್ಸ್ಟ್, ವೈಸ್ರಾಯ್ ರವರ ಕಾರ್ಯಕಾರಿ ಮಂಡಳಿ ಉಪಾಧ್ಯಕ್ಷರು ಯಾರು? ಜವಾಹರ್ಲಾಲ್ ನೆಹರು. ಯಾವ ದೇಶವನ್ನು ಜಗತ್ತಿನ ಬೃಹತ್ ಪ್ರಜಾಸತ್ತಾತ್ಮಕ ದೇಶ ಎಂದು ಕರಿತೀವಿ ಅಂದರೆ ಭಾರತ. ಪ್ಯಾರಾಮೌಂಟ್ಸ್ ಎಂದರೇನು? ದೇಶೀಯ ಸಂಸ್ಥಾನಗಳು ತಮ್ಮ ಆಂತರಿಕ ವಿಷಯಗಳಲ್ಲಿ ಸ್ವಾತಂತ್ರ್ಯ ಹೊಂದಿದ್ದು ವಿದೇಶಿ ವ್ಯವಹಾರಗಳು ಮತ್ತು ಮಿಲಿಟರಿ ವಿಷಯ ಬ್ರಿಟಿಷರ ನಿಯಂತ್ರಣಕ್ಕೆ ಒಳಪಟ್ಟಿದ್ದವು. ಇದನ್ನೇ ಪ್ಯಾರಾಮೌಂಟ್ಸ್ ಎಂದು ಕರೀತೇವೆ. ನೆಕ್ಸ್ಟ್, ಇದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ. ಅಂದರೆ ಸಂವಿಧಾನದ ಯಾವ ವಿಧಿಯು ಕಾಶ್ಮೀರಕ್ಕೆ ಪ್ರತ್ಯೇಕ ಸ್ಥಾನಮಾನವನ್ನು ನೀಡಿದೆ ಅಂದರೆ 370ನೇ ವಿಧಿ. ನೆಕ್ಸ್ಟ್, ಉಕ್ಕಿನ ಮನುಷ್ಯ ಎಂದು ಯಾರನ್ನು ಕರೆಯುತ್ತಾರೆ ಅಂದರೆ ಸರ್ದಾರ್ ವಲ್ಲಭಾಯ್ ಪಟೇಲ್. ಬಾಂಬೆಯನ್ನು ಯಾವಾಗ ವಿಭಜಿಸಲಾಯಿತು ಅಂದರೆ 1960ರಲ್ಲಿ. ಭಾರತದಲ್ಲಿ ಸಂಯುಕ್ತ ವ್ಯವಸ್ಥೆಗೆ ಯಾವ ಕಾಯ್ದೆಯು ಅವಕಾಶ ಕಲ್ಪಿಸಿತು ಅಂದರೆ ಇಲ್ಲಿ 1935ರ ಭಾರತ ಸರ್ಕಾರ ಕಾಯ್ದೆ. ಫೆಡರಲ್ ನ್ಯಾಯಾಲಯವು ಎಲ್ಲಿ ಮತ್ತು ಯಾವಾಗ ಸ್ಥಾಪನೆ ಆಯಿತು ಅಂದರೆ 1937 ದೆಹಲಿಯಲ್ಲಿ ಸ್ಥಾಪನೆ ಆಗ್ತದೆ. ಬಾಂಬೆಯನ್ನು ಎಷ್ಟು ರಾಜ್ಯಗಳನ್ನಾಗಿ ವಿಂಗಡಿಸಲಾಯಿತು ಅಂದರೆ 2, ಮಹಾರಾಷ್ಟ್ರ ಮತ್ತು ಗುಜರಾತ್. ಸೈಮನ್ ಕಮಿಷನನ್ನು ಏಕೆ ನೇಮಿಸಲಾಯಿತು ಅಂದರೆ ಈ ಆಯೋಗವು 1919ರ ಕಾಯ್ದೆಯ ಬಗ್ಗೆ ವಿಮರ್ಶಿಸಲು ಹಾಗೂ ಡಯಾರ್ಕಿಯ ಕಾರ್ಯವೈಖರಿಯ ಬಗ್ಗೆ ವರದಿ ನೀಡಲಿಕ್ಕೆ 1927ರಲ್ಲಿ ನೇಮಕವಾಗುತ್ತೆ. ನೆಕ್ಸ್ಟ್, ಎರಡನೇ ಅಧ್ಯಾಯ 2 ಚುನಾವಣೆಗಳು ಮತ್ತು ಭಾರತದಲ್ಲಿ ಪಕ್ಷ ಪದ್ಧತಿ. ಚುನಾವಣೆ ಎಂದರೇನು ಅಂತ ಕೇಳ್ತಾರೆ. ಇದನ್ನು ದೇಶದಲ್ಲಿನ ಎಲ್ಲ ಮತದಾರರು ತಮ್ಮನ್ನು ಆಳುವ ಪ್ರತಿನಿಧಿಗಳನ್ನು ತಾವೇ ಒಂದು ಆಯ್ಕೆ ಮಾಡುವ ವಿಧಾನವೇ ಚುನಾವಣೆ ಅಂತ ನಾವು ಹೇಳ್ತೇವೆ. ನೆಕ್ಸ್ಟ್, ಚುನಾವಣೆ ಪದದ ಮೂಲ ಪದ ಯಾವುದು ಅಂದರೆ ಎಲಿಗರ್.
ಇನ್ನೊಂದು ಇಂಪಾರ್ಟೆಂಟ್ ಪ್ರಶ್ನೆ ಇಲ್ಲಿ ಬರುತ್ತೆ. ಭಾರತದಲ್ಲಿ ಮತ ಚಲಾಯಿಸಲಿಕ್ಕೆ ಕನಿಷ್ಠ ವಯೋಮಿತಿ ಎಷ್ಟು ಅಂದರೆ 18 ವರ್ಷ. ಭಾರತದ ಚುನಾವಣಾ ಆಯೋಗದ ಆಯುಕ್ತರನ್ನು ಯಾರು ನೇಮಿಸ್ತಾರೆ ಅಂದರೆ ರಾಷ್ಟ್ರಪತಿಗಳು. EVM ಅನ್ನು ವಿಸ್ತರಿಸಿ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್. ವಿದ್ಯುನ್ಮಾನ ಮತಯಂತ್ರ ಎಂದರೇನು? ಚುನಾವಣೆಯ ಹಳೆಯ ವ್ಯವಸ್ಥೆಯಾದ ಮತಪತ್ರಗಳು ಮತ್ತು ಮತಪೆಟ್ಟಿಗೆಗಳಿಂದ ಉಂಟಾಗುವ ಲೋಪದೋಷಗಳನ್ನು ನಿವಾರಿಸಿ ಮತದಾನ ಮಾಡಲು ಬಳಸುವ ಒಂದು ಆಧುನಿಕ ಯಂತ್ರವೇ ವಿದ್ಯುನ್ಮಾನ ಮತಯಂತ್ರವಾಗಿದೆ. ರಾಷ್ಟ್ರೀಯ ಪಕ್ಷಗಳು ಎಂದರೇನು? ರಾಷ್ಟ್ರೀಯ ಹಿತಾಸಕ್ತಿಯನ್ನು ಇಟ್ಟುಕೊಂಡು ಅಸ್ತಿತ್ವಕ್ಕೆ ಬಂದ ಪಕ್ಷಗಳು. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಸಂಸ್ಥಾಪಕರು ಯಾರು ಅಂದರೆ A.O. Hume. NDA ಅನ್ನು ವಿಸ್ತರಿಸಿ ನ್ಯಾಷನಲ್ ಡೆಮೊಕ್ರೆಟಿಕ್ ಅಲಯನ್ಸ್, ರಾಷ್ಟ್ರೀಯ ಪ್ರಜಾಸತ್ತಾತ್ಮಕ ಒಕ್ಕೂಟ. BJP ಪಕ್ಷ ಯಾವಾಗ ಅಸ್ತಿತ್ವಕ್ಕೆ ಬಂದಿತು ಅಂದರೆ 1980ರಲ್ಲಿ. ಪಕ್ಷಾಂತರ ಎಂದರೇನು? ಒಬ್ಬ ಚುನಾಯಿತ ಸದಸ್ಯ ಒಂದು ಪಕ್ಷದಿಂದ ಆಯ್ಕೆಯಾಗಿ ತಾನು ಆಯ್ಕೆಯಾದ ಶಾಸನಸಭೆಯ ಸ್ಥಾನಕ್ಕೆ ರಾಜೀನಾಮೆ ನೀಡದೆ ಇನ್ನೊಂದು ಪಕ್ಷವನ್ನು ಸೇರಿದರೆ ಅದು ಪಕ್ಷಾಂತರ ಎಂದು ನಾವು ಕರಿತೇವೆ. ನೆಕ್ಸ್ಟ್, ಪಕ್ಷಾಂತರ ಇರುವ ಒಂದು ಇತರ ಹೆಸರುಗಳೇನೆಂದರೆ ಫ್ಲೋರ್ ಕ್ರಾಸಿಂಗ್ ಅಂತೂ ಕೂಡ ಹೇಳ್ತೇವೆ, ಕಾರ್ಪೆಟ್ ಕ್ರಾಸಿಂಗ್ ಕೂಡ ಹೇಳ್ತೇವೆ, ಡಿಫೆಕ್ಷನ್ ಭಾರತ, ಇವು ಮೂರು ಕೂಡ ಪಕ್ಷಾಂತರಕ್ಕೆ ಇನ್ನೊಂದು ಹೆಸರುಗಳು. ನೆಕ್ಸ್ಟ್, ಇದು ತುಂಬ ಇಂಪಾರ್ಟೆಂಟ್, ನೋಟಾವನ್ನು ವಿಸ್ತರಿಸಿ ನನ್ ಆಫ್ the above, ಮೇಲಿನವರು ಯಾರೂ ನನ್ನ ಆಯ್ಕೆಯಲ್ಲ, ಇದು ಅರ್ಥ ನೆನ್ಪಿಟ್ಕೊಳ್ಳಿ, ನೋಟಾವನ್ನು ವಿಸ್ತರಿಸಿ. ವಿದ್ಯುನ್ಮಾನ ಮತಯಂತ್ರದಿಂದಾಗುವ ಎರಡು ಅನುಕೂಲಗಳನ್ನು ತಿಳಿಸಿ ಅಂದರೆ ಸುಲಭವಾಗಿ ಮತದಾನ ಮಾಡಬಹುದು, ಇದರಿಂದ ಸಮಯ ಉಳಿತಾಯವಾಗುತ್ತದೆ. ನೆಕ್ಸ್ಟ್ ಪ್ರಶ್ನೆ ಮೂರನೇದು, ಭಾರತದಲ್ಲಿ ಆಡಳಿತ ಯಂತ್ರ. ಆಡಳಿತ ಎಂದರೇನು ಅಂದರೆ ಅಡ್ಮಿನಿಸ್ಟ್ರೇಷನ್ ಎಂಬ ಪದವು ಲ್ಯಾಟಿನ್ ಭಾಷೆಯ AD ಮತ್ತು ಮಿನಿಸ್ಟರ್ ಎಂಬ ಪದಗಳಿಂದ ಬಂದಿದೆ. AD ಸಾರ್ವಜನಿಕ, ಮಿನಿಸ್ಟರ್ ಸೇವೆ ಎಂದರ್ಥ ಅಂತ ಬರುತ್ತೆ. ಜಿಲ್ಲಾಡಳಿತದ ಮುಖ್ಯಸ್ಥರು ಯಾರಂದರೆ ಜಿಲ್ಲಾಧಿಕಾರಿ, ರಾಜ್ಯಾಡಳಿತದ ಮುಖ್ಯಸ್ಥರು ಯಾರಂದರೆ ರಾಜ್ಯಪಾಲರು. ಕೇಂದ್ರ ಲೋಕಸೇವಾ ಆಯೋಗದ ಅಧ್ಯಕ್ಷರ ನಿವೃತ್ತಿ ವಯಸ್ಸು ಎಷ್ಟಂದ್ರೆ 65 ವರ್ಷ. ಕೇಂದ್ರ ಲೋಕಸೇವಾ ಆಯೋಗದ ಅಧ್ಯಕ್ಷ ಮತ್ತು ಸದಸ್ಯರನ್ನು ನೇಮಿಸುತ್ತಾರೆ ರಾಷ್ಟ್ರಪತಿಗಳು. ರಾಜ್ಯ ಸೇವೆಗೆ ಒಂದು ಉದಾಹರಣೆ ಕೊಡಿ ಅಂದರೆ KAS. ಅಖಿಲ ಭಾರತ ಸೇವೆಗೆ ಒಂದು ಉದಾಹರಣೆ IAS. ಜಿಲ್ಲಾಡಳಿತ ಎಂದರೇನೆಂದರೆ ಜಿಲ್ಲಾ ಆಡಳಿತವು ರಾಜ್ಯದ ಪ್ರಾಥಮಿಕ ಆಡಳಿತವಾಗಿದ್ದು ಜಿಲ್ಲೆಯಲ್ಲಿ ಉಪಯೋಗವಾಗುವ ತಾಲೂಕು ಪ್ರದೇಶಗಳ ಆಡಳಿತ ನಿರ್ವಹಣೆ, ನಿಯಂತ್ರಣ ಹಾಗೂ ಮೇಲ್ವಿಚಾರಣೆ ನಡೆಸುವುದು ಆಗಿರುತ್ತೆ. ನೆಕ್ಸ್ಟ್, ನಾಗರಿಕ ಸೇವಾ ವರ್ಗ ಎಂದರೇನು? ನಾಗರಿಕರಿಗೆ ಬೇಕಾದ ವಿವಿಧ ಸೇವೆಗಳನ್ನು ಒದಗಿಸುವ ಸರ್ಕಾರಿ ಸಿಬ್ಬಂದಿಯನ್ನು ನಾಗರಿಕ ಸೇವಾ ವರ್ಗ ಎಂದು ನಾವು ಕರಿತೇವೆ. ನೆಕ್ಸ್ಟ್, ಸರ್ಕಾರದ ಎರಡು ಇಲಾಖೆಗಳನ್ನು ತಿಳಿಸಿ ಅಂದರೆ ಗೃಹ ಇಲಾಖೆ, ಕಂದಾಯ ಇಲಾಖೆ, ರೈಲ್ವೆ ಇಲಾಖೆ.
ನೆಕ್ಸ್ಟ್ ಅಧ್ಯಾಯ 4, ಸಾಮಾಜಿಕ ಚಳವಳಿಗಳು ಮತ್ತು ಅವುಗಳ ರಾಜಕೀಯ ಪರಿಣಾಮಗಳು. ನಾಸಿಕ್ ಕಲಾರಾಮ್ ದೇವಸ್ಥಾನವನ್ನು ಮೊದಲು ಪ್ರವೇಶಿಸಿದ ದಲಿತ ನಾಯಕರು ಯಾರು ಅಂದರೆ ಡಾಕ್ಟರ್ BR Ambedkar. ವರ್ಣಾಶ್ರಮ ವ್ಯವಸ್ಥೆಯಲ್ಲಿ ಇದ್ದಂತಹ ವರ್ಗಗಳೆಂದು ಎಷ್ಟು ಅಂದರೆ 4 ವರ್ಗಗಳು. ಮೂಕನಾಯಕ ಪತ್ರಿಕೆಯನ್ನು ಪ್ರಾರಂಭಿಸಿದವರು ಡಾಕ್ಟರ್ BR Ambedkar. Manusmriti ಯಾವಾಗ ಅಳವಡಿಸಲಾಗಿತ್ತು ಅಂದರೆ ಕ್ರಿಸ್ತಪೂರ್ವ 185. ಸಾಮಾಜಿಕ ತಾರತಮ್ಯ ಎಂದರೇನು ಅಂದರೆ ಸಮಾಜದಲ್ಲಿ ವಿವಿಧ ವರ್ಗ, ಜಾತಿ, ಧರ್ಮಗಳ ಆಧಾರದ ಮೇಲೆ ಶ್ರೇಷ್ಠ ಮತ್ತು ಕನಿಷ್ಠ, ಮೇಲು ಕೀಳು ಎಂಬ ತಾರತಮ್ಯದಿಂದ ಶೋಷಣೆ ಮತ್ತು ದೌರ್ಜನ್ಯ ನಡೆಸುವುದಾಗಿರುತ್ತೆ. ಮಂಡಲ ಆಯೋಗ ಯಾವಾಗ ಜಾರಿಗೆ ಬಂದಿತು ಅಂದರೆ 7ನೇ ಆಗಸ್ಟ್ 1990. ರಾಷ್ಟ್ರೀಯ ಮಹಿಳಾ ಆಯೋಗ ಯಾವಾಗ ಜಾರಿಗೆ ಬಂದಿತು ಅಂದರೆ 1997ರಲ್ಲಿ. ಶೋಷಿತ ಮಹಿಳೆಯರಿಗೆ ಶಿಕ್ಷಣ ಪ್ರಾರಂಭಿಸಿದ ಪ್ರಥಮ ಶಿಕ್ಷಕಿ ಯಾರು? ಸಾವಿತ್ರಿಬಾಯಿ ಫುಲೆ. ಯಾವ ದಿನವನ್ನು ಕಾರ್ಮಿಕರ ದಿನವನ್ನಾಗಿ ಆಚರಿಸಲಾಯಿತು? ಮೇ 1. BKU ವಿಸ್ತರಿಸಿ ಭಾರತೀಯ ಕಿಸಾನ್ ಒಕ್ಕೂಟ. ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ ಯಾವಾಗ ಸ್ಥಾಪನೆ ಆಯಿತು? 1994 ಜನವರಿ 8ರಲ್ಲಿ. ಚಿಪ್ಕೋ ಚಳವಳಿಯ ರೂವಾರಿ ಯಾರು? ಚಾಂಡಿ ಪ್ರಸಾದದ ಭಟ್ಟ. ಜೀವವೈವಿಧ್ಯ ಕಾಯ್ದೆ ಯಾವಾಗ ಜಾರಿಗೆ ಬಂದಿತು? 2002ರಲ್ಲಿ. ದಲಿತರೆಂದರೆ ಯಾರು? ಸಾಮಾನ್ಯವಾಗಿ ದಲಿತರೆಂದರೆ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಮತ್ತು ಸಾಂಸ್ಕೃತಿಕವಾಗಿ ಶೋಷಿತರಾದವರು ಎಂದರ್ಥ. ಹಿಂದೂ ವಿಡೋಸ್ ಹೋಮ್ ಎಲ್ಲಿ ಯಾವಾಗ ಸ್ಥಾಪನೆ ಆಯಿತು ಅಂದರೆ ಪುಣಾ 1899ರಲ್ಲಿ DK Karve ಅವರು. ಮಹಿಳೆಯರ ರಕ್ಷಣೆಗೆ ಸಂಬಂಧಿಸಿದ ಎರಡು ಕಾಯ್ದೆಗಳನ್ನು ಹೆಸರಿಸಿ ಅಂದರೆ ವರದಕ್ಷಿಣೆ ಕಾಯ್ದೆ ನಿಷೇಧ ಕಾಯ್ದೆ 1961, ಗೃಹ ಹಿಂಸೆ ವಿರುದ್ಧ ಕಾಯ್ದೆ 2005. ಇಂಪಾರ್ಟೆಂಟೇ ಕೊಡ್ತಾ ಇರೋದು, ಯಾರು ಕೂಡ ಕೊನೆವರೆಗೂ ನೋಡೋದನ್ನು ಮಾತ್ರ ತಪ್ಪಿಸ್ಲಿಕ್ಕೆ ಹೋಗಬೇಡಿ. ಯಾಕಂದರೆ ಮಾನವ ಹಕ್ಕುಗಳ ಬಗ್ಗೆ ಅರ್ಥೈಸಿ ಅಂತ ಕೇಳ್ತಾರೆ. ಮಾನವನು ಜನ್ಮದತ್ತವಾಗಿ ಪಡೆದಿರುವ ಆತನಿಂದ ಯಾರು ಬೇರ್ಪಡಿಸಲಾಗದ ಹಕ್ಕುಗಳನ್ನು ಮಾನವ ಹಕ್ಕುಗಳು ಎಂದು ಕರೀತೇವೆ. ಮರ್ಯಾದೆ ಹತ್ಯೆ ಎಂದರೇನು ಅಂದರೆ ಆಧುನಿಕತೆಯ ಪರಿಣಾಮವಾಗಿ ಯುವ ಜನತೆ ಅಂತರ್ಜಾತೀಯ ವಿವಾಹ ಮತ್ತು ಅಂತರ್ಧರ್ಮೀಯ ವಿವಾಹಗಳಿಗೆ ಮಾರು ಹೋಗುತ್ತಿದ್ದಾರೆ. ಆದರೆ ಇದನ್ನು ತಪ್ಪಿಸಲು, ಕುಟುಂಬದ ಗೌರವವನ್ನು ಕಾಪಾಡಲು ಮರ್ಯಾದೆ ಹತ್ಯೆಯಾಗುತ್ತಿದೆ. ನೆಕ್ಸ್ಟ್ ಅಧ್ಯಾಯ 5, ರಾಷ್ಟ್ರ ನಿರ್ಮಾಣ ಮತ್ತು ಪ್ರಜಾಸತ್ತಾತ್ಮಕ ಎದುರಿಸುತ್ತಿರುವ ಸವಾಲುಗಳು. ರಾಷ್ಟ್ರ ರಾಜ್ಯ ಎಂದರೇನು, ರಾಷ್ಟ್ರೀಯತೆ ಎಂದರೇನು, ಇದು ಕೇಳುವುದಿಲ್ಲ. ಇನ್ನು ನೆಕ್ಸ್ಟ್ ಇಲ್ಲಿ ಇಂಪಾರ್ಟೆಂಟ್ ಯಾವುದು ಅಂದರೆ, ಇಲ್ಲಿ ಕೇಳುವಂತಹ ಪ್ರಶ್ನೆ ಯಾವುದು ಅಂದರೆ, ರಾಷ್ಟ್ರ ರಾಜ್ಯಕ್ಕೆ ಸಂಬಂಧಿಸಿದಂತೆ ವೆಸ್ಟ್ ಫಾಲಿಯಾ ಒಪ್ಪಂದ ಯಾವಾಗ ಸಹಿ ಮಾಡಲ್ಪಟ್ಟಿದ್ದು? 1648. ಯಾವ ರಾಷ್ಟ್ರವನ್ನು ಸಾಂಸ್ಕೃತಿಕ ವೈವಿಧ್ಯತೆಗಳ ನಾಡು ಎಂದು ಕರೆಯಲಾಗಿದೆ ಅಂದರೆ ಭಾರತವನ್ನು ಕರೆಯಲಾಗಿದೆ. ಯಾವ ರಾಷ್ಟ್ರವನ್ನು ಜನಾಂಗೀಯ ನಾಡು ಎಂದು ಕರೀತಾರೆ? ಆಫ್ರಿಕಾವನ್ನು ಕರೀತಾರೆ. ಅಸಮಾನತೆ ಎಂದರೇನು ಅಂದರೆ ಜಾತಿ, ಲಿಂಗ, ಧರ್ಮ, ಸ್ಥಳ ಮುಂತಾದವುಗಳ ಆಧಾರದ ಮೇಲೆ ತಾರತಮ್ಯ ಮಾಡುವುದೇ ಅಸಮಾನತೆ ಎಂದು ನಾವು ಕರಿತೇವೆ. ಲಿಂಗಾಧಾರಿತ ಅಸಮಾನತೆಗೆ ಒಂದು ಕಾರಣ ಕೊಡಿ ಅಂದರೆ ಪುರುಷ ಪ್ರಾಬಲ್ಯ ವರದಕ್ಷಿಣೆ ಪದ್ಧತಿ. ನೆಕ್ಸ್ಟ್ ಅನಕ್ಷರತೆ ಎಂದರೇನು ಅಂದರೆ ವ್ಯಕ್ತಿ ಯಾವುದೇ ಭಾಷೆಯಲ್ಲಿ ಓದಲು ಮತ್ತು ಬರೆಯಲು ಹಾಗೂ ಅರ್ಥ ಮಾಡಿಕೊಳ್ಳಲು ಬರದಿರುವ ಸ್ಥಿತಿಯನ್ನು ಅನಕ್ಷರತೆ ಎಂದು ನಾವು ಕರಿತೇವೆ. ಅನಕ್ಷರತೆಗೆ ಒಂದು ಕಾರಣ ಕೊಡಿ ಅಂದರೆ ಜನಸಂಖ್ಯೆ ಸ್ಫೋಟ, ಬಡತನ. 86ನೇ ಸಂವಿಧಾನದ ತಿದ್ದುಪಡಿ ಕಾಯ್ದೆ ಯಾವಾಗ ಅಂಗೀಕರಿಸಲ್ಪಟ್ಟಿದೆ? 2002ರಲ್ಲಿ.
ಕೋಮುವಾದ ಎಂದರೆ ಒಂದು ನಿರ್ದಿಷ್ಟ ವರ್ಗದ ಗುಂಪು ತಮ್ಮ ಧರ್ಮದ ಬಗ್ಗೆ ಅಪಾರ ಅಭಿಮಾನಗಳನ್ನು ಹೊಂದಿ ಇತರ ಧರ್ಮಗಳನ್ನು ಕೀಳಾಗಿ ಕಾಣುವುದೇ ಕೋಮುವಾದ. ಕೋಮುವಾದಕ್ಕೆ ಒಂದು ಉದಾಹರಣೆ ಕೊಡಿ ಅಂದರೆ ಕೋಮು ಗಲಭೆಗಳು. ಟೆರರಿಸಂ ಮೂಲಪದ ಯಾವುದು ಅಂದರೆ ಟೆರರಿ. ಭಯೋತ್ಪಾದನೆ ಎಂದರೆ ಒಂದು ಸಂಘಟಿತ ಗುಂಪು ವ್ಯವಸ್ಥಿತವಾದ ಹಿಂಸೆಯನ್ನು ಉಪಯೋಗಿಸಿ ಗುರಿಯನ್ನು ಸಾಧಿಸಿಕೊಳ್ಳಲು ಅನುಸರಿಸುವ ಒಂದು ವಿಧಾನವೇ ಭಯೋತ್ಪಾದನೆ. ಸ್ವೀಡನ್ನ ಭ್ರಷ್ಟಾಚಾರದ ವಿರೋಧಿ ಸಂಸ್ಥೆಯನ್ನು ಏನೆಂದು ಕರೆಯುತ್ತಾರೆ? ಒಂಬಡ್ಸ್ಮನ್. ಲೋಕಪಾಲ ಸಂಸ್ಥೆ ಯಾವಾಗ ಅಸ್ತಿತ್ವಕ್ಕೆ ಬಂದಿತ್ತು? ಜನವರಿ 1, 2014ರಲ್ಲಿ. ನೆಕ್ಸ್ಟ್ ಅಧ್ಯಾಯ 6 ಭಾರತದ ರಾಜಕೀಯ ನೂತನ ಪ್ರವೃತ್ತಿಗಳಲ್ಲಿ ಇದು ಒಂದು ಇಂಪಾರ್ಟೆಂಟ್. ಕೊಯಿಲಿಷನ್ ಈ ನ ಮೂಲ ಪದ ಯಾವುದು ಅಂದರೆ ಕೊಯಿಲಿಷನ್ನ ಮೂಲ ಪದ ಲ್ಯಾಟಿನ್ ಭಾಷೆಯ ಕೊಯಿಲಿಷನ್ ಎಂಬುದರಿಂದ ಬಂದಿದೆ. ಕೋ ಎಂದರೆ ಒಟ್ಟಿಗೆ, ಅಲಿಸಿಯರ್ ಎಂದರೆ ಬೆಳೆಯುವುದು ಎಂದರ್ಥ. ಸಮ್ಮಿಶ್ರ ಸರ್ಕಾರ ಹೇಳಿದ್ದೇನೆ ಆಲ್ರೆಡಿ ನಿಮಗೆ. ನೆಕ್ಸ್ಟ್ ಇಲ್ಲಿ ಇಂಪಾರ್ಟೆಂಟ್ ಇನ್ನೊಂದು ಕೊಡ್ತಾರೆ, ಯಾವ ದಿನವನ್ನು ಮತದಾರ ದಿನವೆಂದು ಆಚರಿಸಲಾಗ್ತದೆ? ಜನವರಿ 25ರಂದು ಮತದಾನದ ದಿನಾಚರಣೆಯನ್ನು ಆಚರಿಸಲಾಗ್ತವೆ. ನೆಕ್ಸ್ಟು ಇನ್ನೊಂದು ಇಂಪಾರ್ಟೆಂಟ್ ಪ್ರಶ್ನೆ, ಈ ಹಣಕಾಸು ಆಯೋಗವನ್ನು ಯಾರು ರಚಿಸುತ್ತಾರೆ ಅಂದರೆ ರಾಷ್ಟ್ರಪತಿಗಳು ರಚಿಸ್ತಾರೆ. ನೆಕ್ಸ್ಟು ಅಂತಾರಾಜ್ಯ ವ್ಯಾಪಾರ ವಾಣಿಜ್ಯ ಯಾರ ಅಧಿಕಾರ ವ್ಯಾಪ್ತಿಯಲ್ಲಿ ಬರುತ್ತದೆ ಅಂದರೆ ಕೇಂದ್ರ ಸರ್ಕಾರದ ವ್ಯಾಪ್ತಿಯಲ್ಲಿ ಬರುತ್ತೆ. ಸಮವರ್ತಿ ಪಟ್ಟಿಯಲ್ಲಿನ ಒಂದು ವಿಷಯವನ್ನು ತಿಳಿಸಿ ಅಂದರೆ ಶಿಕ್ಷಣ, ಆರೋಗ್ಯ, ಪೊಲೀಸ್ ಅಂತ ಬರ್ತದೆ. ನೆಕ್ಸ್ಟು ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯ ಸಮಯದಲ್ಲಿ ಹಣಕಾಸಿನ ಅಧಿಕಾರಗಳು ಎಲ್ಲಿರ್ತವೆ ಅಂದರೆ ರಾಷ್ಟ್ರಪತಿಗಳು. ಭ್ರಷ್ಟಾಚಾರದ ಮೂಲಪದ ಯಾವುದು ಅಂದರೆ ಭ್ರಷ್ಟಾಚಾರದ ಮೂಲಪದ ಲ್ಯಾಟಿನ್ ಭಾಷೆಯ ರಂಪಿಯರ್ ಅಂತ ಬರುತ್ತೆ. ನೆಕ್ಸ್ಟ್ ಈ ಭೂಮಿಯು ಪ್ರತಿಯೊಬ್ಬರ ಅಗತ್ಯತೆಗಳನ್ನು ಪೂರೈಸುತ್ತದೆ ವಿನಃ ದುರಾಸೆಗಳನ್ನಲ್ಲ ಎಂದು ಹೇಳಿದವರು ಮಹಾತ್ಮ ಗಾಂಧೀಜಿ. ಭ್ರಷ್ಟಾಚಾರ ಎಂದರೇನು ಅಂದರೆ ವೈಯಕ್ತಿಕ ಲಾಭಕ್ಕಾಗಿ ಅಧಿಕಾರವನ್ನು ದುರುಪಯೋಗಪಡಿಸಿಕೊಳ್ಳುವುದೇ ಭ್ರಷ್ಟಾಚಾರ, David H Bail. Laissez faire ಎಂದರೇನು ಅಂದರೆ ಮುಕ್ತ ವ್ಯಾಪಾರ ನೀತಿ. ಖಾಸಗೀಕರಣವು ಯಾವ ದೇಶದಲ್ಲಿ ಮೊದಲು ಪ್ರಾರಂಭವಾಯಿತು ಅಂದರೆ ಬ್ರಿಟನ್ ಮತ್ತು ಅಮೆರಿಕ. ಜಾಗತೀಕರಣ ಎಂದರೇನು? ವಿಶ್ವದ ಆರ್ಥಿಕತೆಯೊಂದಿಗೆ ದೇಶದ ಆರ್ಥಿಕತೆಯನ್ನು ಒಗ್ಗೂಡಿಸುವ ಪ್ರಕ್ರಿಯೆಯಾಗಿದೆ. ನೇಪಾಳದಲ್ಲಿ ಮ್ಯಾಗ್ನಾ ಕಾರ್ಟ್ ಎಂದು ಯಾವುದನ್ನು ಕರೆಯುತ್ತಾರೆ ಅಂದರೆ 2006ರ ಲೋಕತಾಂತ್ರಿಕ ಆಂದೋಲನ ಮಸೂದೆ. ಅಧ್ಯಾಯ 7 ಸಮಕಾಲೀನ ರಾಜಕೀಯ ವಿದ್ಯಮಾನಗಳು. ಜಾಗತೀಕರಣ ಎಂದರೇನು? ವಿಶ್ವದ ಆರ್ಥಿಕತೆಯೊಂದಿಗೆ ದೇಶದ ಆರ್ಥಿಕತೆಯನ್ನು ಒಗ್ಗೂಡಿಸುವ ಪ್ರಕ್ರಿಯೆಯಾಗಿದೆ. ರಾಷ್ಟ್ರ ರಾಷ್ಟ್ರಗಳ ನಡುವೆ ವ್ಯಾಪಾರ ಮತ್ತು ಬಂಡವಾಳ ಹೂಡಿಕೆಯಲ್ಲಿ ಒಂದುಗೂಡಿಸುವ ಪ್ರಕ್ರಿಯೆಯಾಗಿದೆ. ಸಿರಿಯಾದ ಎರಡು ಜನಾಂಗೀಯ ಗುಂಪುಗಳನ್ನು ಹೆಸರಿಸಿ ಅಂದರೆ ಅರಬ್ಸ್ ಕರ್ಡ್ ಮತ್ತು ಅರ್ಮೇನಿಯನ್ಸ್. ಅಧ್ಯಾಯ 8 ಅಂತಾರಾಷ್ಟ್ರೀಯ ಸಂಬಂಧಗಳು ಮತ್ತು ವ್ಯವಸ್ಥೆ. ಇಲ್ಲಿ ಮುಖ್ಯವಾಗಿ ಜೀನ್ ಬೋಡಿನ್ ರವರ ಕೃತಿ ಹೆಸರಿಸಿ ಅಂದರೆ ಇಲ್ಲಿ ದಿ ರಿಪಬ್ಲಿಕ. ರಾಷ್ಟ್ರೀಯ ಶಕ್ತಿ ಎಂದರೆ ರಾಷ್ಟ್ರೀಯ ಶಕ್ತಿಯ ಪರಿಕಲ್ಪನೆ ರಾಜ್ಯದ ಒಟ್ಟು ಮೊತ್ತದ ಸಾಮರ್ಥ್ಯ ಮತ್ತು ಬಲವನ್ನು ಅವಲಂಬಿಸಿದೆ. ಹಾಗೆ ಇಲ್ಲಿ ವೆಸ್ಟ್ಫಾಲಿಯಾ ಒಪ್ಪಂದ ಯಾವಾಗ ನಡೆಸಲಾಯಿತು ಅಂದರೆ 1648ರಲ್ಲಿ. ವಿಶ್ವಸಂಸ್ಥೆಗೆ ಸಹಿ ಮಾಡಿದ ಮೂಲ ಸದಸ್ಯ ರಾಷ್ಟ್ರಗಳು 51. ವಿಶ್ವಸಂಸ್ಥೆ ಯಾವುದಾದ್ರೂ ಒಂದು ಮೂಲ ತತ್ವಗಳು: ವಿಶ್ವಸಂಸ್ಥೆಯು ಯಾವುದೇ ಸದಸ್ಯ ರಾಷ್ಟ್ರಗಳ ಆಂತರಿಕ ವಿಚಾರಗಳಲ್ಲಿ ಹಸ್ತಕ್ಷೇಪ ಮಾಡದಿರುವುದು. ಭದ್ರತಾ ಮಂಡಳಿಯ ಕಾಯಂ ಸದಸ್ಯ ರಾಷ್ಟ್ರಗಳು ಎಷ್ಟು ಅಂದರೆ 5 ಬರ್ತದೆ. ವಿಶ್ವಸಂಸ್ಥೆ ಪ್ರಧಾನ ಕಚೇರಿ ಎಲ್ಲಿದೆ? ನ್ಯೂಯಾರ್ಕ್. ಏಕರಾಷ್ಟ್ರಾಧಿಪತ್ಯ ಎಂದರೆ ಅಂತಾರಾಷ್ಟ್ರೀಯ ರಾಜಕೀಯ ವಿದ್ಯಮಾನಗಳಲ್ಲಿ ಒಂದೇ ರಾಷ್ಟ್ರ ತಮ್ಮ ಅಧಿಕಾರ ಸ್ಥಾನಮಾನ ಹೊಂದಿರುವುದೇ ಏಕರಾಷ್ಟ್ರಾಧಿಪತ್ಯ ಬರುತ್ತೆ. ವಿಶ್ವಸಂಸ್ಥೆ ಯಾವುದಾದ್ರೂ ಒಂದು ಅಂಗಸಂಸ್ಥೆ ತಿಳಿಸಿ ಅಂದರೆ WHO, ILO, IMF. ಇಷ್ಟು ಮೇನ್ ಇಂಪಾರ್ಟೆಂಟ್ ನಿಮ್ಮ ಪೊಲಿಟಿಕ್ಕಿಗೆ ಬರುವಂಥ 25 ಮಾರ್ಕ್ಸಿನ ಕ್ವಶನ್ಸ್ಗಳು ನಾನು ಹೇಳಿದ ಕ್ವಶನ್ಸ್ಗಳಲ್ಲೇ ಬರ್ತದೆ. ಮಿಸ್ ಮಾಡಲಿಕ್ಕೆ ಹೋಗಬೇಡಿ. ಕೊನೆವರೆಗೂ ನೋಡೋದಕ್ಕೆ thanks ಹೇಳ್ತಾನೆ. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. Okay, thank you friends, thank you.